अखियों में ऐसा डाला, अपने बना ले मेरी जान, हाय मैं तेरी कुर्बान। दुनिया है मेरे पीछे लेकिन मैं तेरे पीछे, दुनिया है मेरे पीछे लेकिन मैं तेरे पीछे, अपना बना ले मेरी जान, हाय मैं तेरी कुर्बान.
ಯಾಕಲೆ?
ಏನ್ರಿ ಮ್ಯಾನೇಜರ್, ಅಲ್ಲಿಂದ ಹೊಯ್ಕೊತ ಬೆನ್ನತ್ತಿ, ನೀವೇನು ಹಂಗ ಹೊಂಟ್ರಲ್ಲ?
ಅದೇ ಯಾಕೆ ಹೊಯ್ಕೋದು ಬೇಡ ಅಂತ ಕೇಳ್ದೆ.
ಅದ ನಾ ಹೇಳಿದ ಕೆಲಸ ಏನ್ ಮಾಡಿದಿ?
ಯಾ ಕೆಲಸ?
ನನ್ನ ನೌಕರಿ ವಿಚಾರ. ಹಲೋ.
ನಿನ್ನ ನೌಕರಿ ವಿಚಾರನ? ಸರಿ, ಈಗ ನಾನಿರೋ ಜಾಗದಾಗ ಮೊದಲ ರಾಜ ಅಂತಿದ್ದ, ಈಗ ಅವನ ಜಾಗದಾಗ ನಿನ್ನ ಸಿಪಾಯಿ ಅಂತ ತೋತೀನಿ. ಫಾಜಿಲ್ ಮಾಡಬೇಡ.
ಆತೇಳ್ರಿ.
ಹಾ ಆಯ್ತು, ನಿನ್ನ ಸಿಪಾಯಿ ಅಂತ ತೋತೀನಿ.
ಹ್ಞೂ ರೀ.
ಬಟ್ ಅಲ್ಲೇನು ನಾವು ದೋ ನಂಬರ್ ಕೆಲಸ ಮಾಡ್ತೀವಲ್ಲ ಗೌಡ್ರ ಮನ್ಯಾಗ, ಅದನ್ನ ಯಾರ ಮುಂದೆ ಹೇಳಬಾರ್ದು.
ಹಾಂ, ಸಾಮಾನು. ಅಯ್ಯ ಪಿಸ್ಸ, ಇನ್ನು ಮುಂದೆ ನೋಡ್ರಿ ನೋಡ್ರಿ, ನೀವು ಒಂದರ ಸಾಮಾನು ಉಳ್ದಾವನ್ ಇದ್ರಾಗ.
ನೀನು ಬರೀ ನಾನು ಒಂದು ವರ್ಷ ಸಾಥ್ ಕೊಟ್ಟು ನೋಡು, ನಿನ್ನ ಒಂದು ವರ್ಷದ ಮುಂದೆ ತೊಗೊಂಬರ್ತೀನಿ ನಾನು.
ಏ ನಮ್ಮಂತವ್ರು ನನ್ನ ನಿಂದಿರ್ಬೇಕಾದ್ರೆ ಒಂದು ವರ್ಷ ಹಾಕ್ಬೇಕ್ರಿ ಮ್ಯಾನೇಜರ್. ಒಂದ ಸೀಸನ್ಗೆ ದಡಗ್ಗನ ಮುಂದಕ್ಕೆ ಬರ್ತೀನಿ ನಾನು.
ಒಂದ ವಾರದಾಗ ಹಿಂಗಂದ ಹೋಲು ದಾದೆ, ನಾವಿಬ್ರು ಇಲ್ಲಿ ಮಾತಾಡಿದ ವಿಷಯ ಯಾರಿಗೆ ಹೇಳಕೋಬೇಡ.
ಅಲ್ಲ, ವ್ಯವಹಾರದಾಗ ಅಂದೆ. ಯೋರಿ. ಭಾಳ ಗುಪ್ತ ಹೇಳ್ರಿ. ನಿಮ್ಗೆ ಎಷ್ಟು ಹಲ್ಕಟ್ಗಿರಿ ಅದಾವ ನನ್ನ ಹತ್ರ, ಯಾರಿಗಾರ ಹೇಳ್ತೀನಿ ನಾನು. ಭಾಳ ಗುಪ್ತ ಇರ್ತೀನಿ ಹೇಳ್ರಿ. ನಡ್ರಿ.
ಸರಿ, ಏ ಅಲ್ಲಿ ಗೌಡ್ರ ಡ್ರೈವರ್ ರಂಗ್ಯಾ ಬಂದ್ ನೋಡ್ರಿ.
ಹಾ, ಇವು ಕಿ ರಂಗಿದಂತ ಹೇಳಿಲ್ರಿ.
ಯಪ್ಪ, ಇದು ಅಲ್ಲೇ ನಿನ್ನ ಕೆಲಸನ ಮಾಡ್ಕೊಡ್ತೇನೆ, ಬಟ್ ನನ್ನ ಕೆಲಸ ಏ ಆ ಗೌಡ್ರ ಮನೆ ಒಳಗದಾಳಲ್ಲೇ ಸುಂದರವಾದ ಹುಡುಗಿ.
ಹಾ ಹಾ, ಏನು ಹೇಳ್ರಿ ನಿಮ್ಮದು? ಏನು ಕೊಡ್ಲಿ ಹೇಳ್ರಿ ನಿಮ್ಗೆ? ರಂಗಿ.
ಹಾ,
ಆಕಿಗೇನು ಸಣ್ಣ ಕಡಿಲೆ?
ಒಟ್ಟು ಮಾತಿದ್ದರೆ ಕಡಿದು ಬಿಡಿದು ಇವೇ ನಿಂದು. ಅವಳು ತಂದ್ರೆ ನನ್ನ ಬಲಿ ಒಳಗೆ ಹಾಕೋಲೆ.
ಅಯ್ಯ ಬಿಡ್ರಿ, ಆಕಿನ ತಂದು ನಿಮ್ಮ ಬಲೆಗೆ ಹಾಕ್ಲಿಲ್ಲ ಅಂದ್ರೆ ನಾ ಯಾಕೆ ಭೂಮಿ ಮೇಲೆ ಪಕ್ಕ ಗಾಂಡುಸಾಗಿ ಹುಟ್ಟಬೇಕ್ರಿ ನಾ?
ಗಂಡಸಲು ಯಪ್ಪ, ಅದು ಗಂಡಸು ಅಂದ.
ರೊಕ್ಕಿದ್ರ ಗಂಡಸಪ್ಪ, ಇರ್ಲಿಲ್ಲ ಅಂದ್ರೆ ಅವ ಗಾಂಡುಸ ಕರೆ.
ಸರಿ ಬಾರ್ಲಿ, ಹೋಗೋಣ ಬಾ.
ಮಾನಿಟ್ರ್ ಬಿಡು, ಮಾನಿಟ್ರ್
ತೆಗೀರಿ ಮಾರ, ಗಾಡಿ ತೆಗೀರಿ, ಗಾಡಿ ಹಚ್ಚ, ಗಾಡಿ ತೆಗೀರಿ, ಜಾಗ ಇಲ್ಲ ಇಲ್ಲ ಬಂದಿತ್ರ ಆಯ್ತನ. ತೆಗಿ ತೆಗೀರಿ, ಗಾಡಿ ತೆಗೀರಿ ಆ ಕಡೆ.
ನಮ್ಮದು ಕೊಟ್ಟಿಲ್ಲ ಮೈಕ್. ಇದಕ್ಕೆ ಮಾನಿಟ್ರ್ ಐತಿಲ್ಲ, ಬಿಡು ಅದನ್ನ.
ಏ ಹೋಗಿದ್ದೇನಲ್ಲೇ?
ಇದು ಅದು
ಹೋಗಿದ್ನಲ್ರಿ
ಎಲ್ಲಿ ಹೋಗಿದ್ದಿ?
ನಾ, ಎಲ್ಲಿ ಹೋಗ್ಬೇಕಂತ ಮಾಡಿದ್ದೆ ಅಲ್ಲಿ ಹೋಗಿದ್ದೆ ರೀ.
ನಮ್ಮ ಮಾನಿಟ್ರ್ ಇಲ್ಲ ಅದು.
ಲೇ ಅಲ್ಲಿ ಸೊಸೈಟಿಗೆ ಹೋಗಿದ್ದೇನಂತ ಕೇಳಿದೆ.
ಹಾಂ, ಹೋಗಿದ್ನಲ್ರಿ.
ಏನಂದ ಕಾರ್ಕುಣ?
ಆ ಕಾರ್ಕುನ ಭಾಳ ಲಪ್ಪಂಗಿದ್ದಂಗ ಕಾಣ್ತಾನ್ರಿ.
ಹೌದ್, ನಾನು ಕೇಳಿದ್ದೆ.
ಹಾಂ ರೀ.
ಆ ಕಾರ್ಕುಣ ಭಾಳ ಲಪ್ಪಂಗದಾನಂತೆ ಮಗ.
ಏ ನಿಮ್ಮಷ್ಟೇನು ಇಲ್ಲ ಲಪ್ಪಂಗ ಇಲ್ಲ ಬಿಡ್ರಿ.
ಲೇ
ಹಾಂ, ನಾ ಮೂರ್ಖ, ನೀವು ಮೂರ್ಖರಿಗೆ ಪ್ರಮುಖ.
ಲೇ ರಂಗ್ಯಾ, ಯಾರು ಜೋಡಿ ಮಾತಾಡ್ತೇವೆ ಅವ್ರು ಐತಲ್ಲ ನಿನಗೆ?
ಬಿಡ್ರಿ. ನಾನು ನಮ್ಮಪ್ಪನ ಒದ್ರು ಹೊಳ್ಳಿ ನೋಡಲಾರ ಮಗ, ಯಾರಿದ್ರೆ ನನಗೇನು ಮಾಡೋದು? ಯಾರಂತ ಏನು ಮಾಡೋದೈತ್ರಿ? ಯಾರು ಯಾಕಿರ್ಲಾಕ್ ಬಿಡ್ರಿ. ಅದೇ ಯಾರು?
ರಂಗ್ಯಾ ಸ್ವಲ್ಪ ಒಳ್ಳೆರು ನೋಡು.
ಓ ನಮಸ್ಕಾರ ಮ್ಯಾನೇಜರ್ ಸಾಹೇಬ್ರಿಗೆ.
ಇಲ್ಲ, ಹೊಡಿ ಹೊಡಿ ಕಾಲ ಮರ್ಯ ಹೊಡಿ. ಇವ ಏನು ಹುಚ್ಚು ನನ್ನ ಮಗ ಕಣ್ಣಂಗೆ ಕಾಣಕತ್ತಾನೆ? ಏನು ವೆಲ್ಡಿಂಗ್ ಹೊಡೆಯವ್ರ ಕಣ್ಣಂಗೆ ಕಾಣಕತ್ತಾನ? ಏನು ಕಣ್ಣು ಆಪರೇಷನ್ ಆದವ್ರ ಗತೆ ಕಾಣಕತ್ತಾನ? ಏನ ತಪ್ಪ?
ಹೊಡಿ, ನೀನು ಹೊಡಿ.
ಅವ ಮಾತಾಡಕತ್ತಿದ್ನಲ್ಲ, ಹುರುಪೆಚ್ಚಾಗಿ ನಾ ಮಾತಾಡ್ತೀರಿ. ಜರ ನೋಡ್ರ ಮಾತಾಡ, ನಿನ್ನ ಹಣ ಎತ್ತಲಿ.
ಅಯ್ಯ ನಿಯರ್ ಬಾ ತಂಗಿ.
ಹಿಡಿದು ಪುರ್ರ ಅನ್ಸ್ಯಾರಪ್ಪ ನಿನಗೆ. ಯಾಕ ನಿನ್ನ ಹಣ ಎತ್ತಲಿ ತಂಗಿ ಅಂತೀಯಲ್ಲ, ನಾನು ಪಕ್ಕ ಗಾಂಡು ಸದೇನಿ. ಜರ ಕಣ್ಣು ಬಿಟ್ಟು ನೋಡು.
ಅದು ಗಂಡಸು ಗಂಡಸು.
ಮಾಮ ಇವರು ಇದಾರಲ್ಲ, ಇವರು ಇಲ್ಲಿ ಈಗ ಇದಿಲ್ಲ.
ಏನು ಗಂಡಿದಾರ ಏನು ಹೆಣ್ಣಿದಾರ?
ಅವೇನು ಹಂದೆ ನೀ ಯಾಕ?
ಮತ್ತೇನ್ ನೀನ ಇದಾರ ಅಂದಿಲ್ಲ?
ಹ್ಞೂ ಹ್ಞೂ, ಅವರು ಇಲ್ಲಿ ಈಗ ಇದಿಲ್ಲ.
ಓ ಇದ್ದಾರಲ್ಲ, ದದ ಬಡ್ಡ್ಯಾಗ ಗೂಟ ಜಡೀಲಿ.
ಗೂಟ್ ಅನ್ಬೇಡಪ್ಪ, ಥಂಡ್ಯಾಗ ಮೈ ಜುಮ್ ಅಂತದ್ ನನ್. ಇವರು ನನ್ನ ಇಟ್ಕೊಂಡಾರ.
ಜಯಾಜನಂ ಪಾರ್ವತಿ ಶಿವಾರ ಮಹಾದೇವ್.
ಲೇ ಚಂದಂಗೆ ಹೇಳು, ನಿನ್ನ ಸಿಪಾಯಿ ಜಾಗ ಇಟ್ಕೊಂಡು ನೀ ಅಂತ ಹೇಳ.
ಚಲೋ ಆತಲ್ಲ
ಇವರು ನನ್ನ ಪಿಪಾಯಿ ಜಾಗಕ್ಕೆ ಇಟ್ಕೊಂಡಾರ.
ಸಿಪಾಯಿ ಜಗಕ್ಕ. ಅಲ್ಲಿ ಬ್ಯಾರೆ ಯಾರು ಸಿಗ್ಲಿಲ್ಲ ಅನ್ರಿ ಇಟ್ಕೊಳಕ ನಿಮಗೆ? ಅಲ್ಲ ಇವನ ಬೇಕಾಗಿದ್ದಾನ?
ಹೌದಲೇ, ಮೊದಲಿದ್ದವಂಗ ನಮಗೆ ಆಯ್ ಬರ್ಲಿಲ್ಲ.
ಹಾ
ಅವ ನಮ್ಮೆಲ್ಲ ಹಲ್ಕಟ್ಟೆ ಹೊರ ಹಾಕ್ಲಾತ, ಅದಕ್ಕೆ ಇವ್ನ ಇಟ್ಕೊಂಡಿನಿ.
ಇವ್ರ ಚಲೋ ಆತ್ ಬಿಡ್ರಿ. ನೀವು ಅಟ್ ಗುಡಿ ಕಟ್ಟಿಸ್ತೀರಿ, ಅವ್ನು ಕಳಸ ಇಡ್ತಾನ, ನಾ ಬಂದು ಭಕ್ತರಿ ಪ್ರಸಾದ ಕೊಡ್ಕೋತ ಕೂತು ಬಿಡ್ತೀನಿ. ಹೌದಲ್ರಿ?
ಹ್ಮ್
ಬರಬ್ರಿ. ಹಾಂ ಹಾಂ
ಯಪ್ಪ ಏನ ಇದು?
ನೋಡು ಬಿ.
ಒಂಟ ಸೌಂಡಿಗೆ ಒಟ್ಟು ಕೈ ಹಚ್ಚನ ಸ್ವಲ್ಪ. ಇದಕ್ಕೆ ಒಂದು ಬೇಸ್ ಬಂದ್ ಮಾಡಿಬಿಡು, ಅದು ಸ್ಟೋರೇಜ್ ಇದು ಹಿಡ್ಕೊಳಕ್ಕೆ ವೋಲ್ಟೇಜ್ ಕಮ್ಮಿ ಬಿದ್ದಿರ್ಬೇಕು, ಒಟ್ಟು ಬಾಕ್ಸ್ ಜೋಡಿಸಿರ್ಲೆ ಹಿಂಗಾಗಿ.
ಇಲ್ಲ ಇಲ್ಲ, ವೋಲ್ಟೇಜ್ ಕಮ್ಮಿ ಬರಾಕತ್ತದ, ಬಾಕ್ಸ್ ಜಾಸ್ತಿ ಆಯ್ತು ಸರ್, ಅದು ವೋಲ್ಟೇಜ್ ಜಗ್ಗವಲ್ದು.
ಹಾಂ ಪಾತಾಡ್ರಿ.
ಮಾಡ್ಯಾನ ಮಾಡ್ಯಾನ ನಡಿ.
ಹಾಂ ಆಯ್ತಾಯ್ತು, ನೀವು ಹೋರಿ ಮನೆಗೆ ಹೋರಿ. ನಂದು ಗೌಡ್ರ ಹತ್ರ ಕೆಲಸ ಐತಿ, ನೀವು ಬರ್ತೀನಿ ನಡ್ರಿ.
ಅಲ್ಲ ತಿಂಡಿ ನಂದು ದಡ ನನ್ನ ಮನೆಗೆ ಹೋಗಕ ನಡ್ರಿ.
ಯಾಕೆ?
ಏ ನಡೀಲಿ, ಹಿಂಬಾಲಕ ಹಿಂಬಾಲಿಸು.
ನಾನು
ಏ
ಅಡ್ವಾನ್ಸ್ ಬಡಿಬೇಡ, ನಿನ್ನ ಹಣ ಎತ್ತಲಿ. ಎಷ್ಟು ದಿನ ಆತ ಬರಾಕತ್, ಒಮ್ಮೆ ನನ್ನ ಹಿಡ್ತಾ ಹಿಡಿ ಮಾಮ. ಇವತ್ತು ಯಾ ನಮನೆ ಸಂದ ಕಾಣಕತ್ತಿ ಮಾಮ ನನ್ನ ಕಣ್ಣಿಗೆ ನೀನು.
ಚಂದ? ಓ ಚಂದ ಚಂದ.
ಏನು ನಿನ್ನ ಕಾಮನ ಬಿಲ್ಲಿನಂಥ ಅಯ್ಯೋ ಗೋಬು ಗೋಬು.
ಗುಬ್ಬ? ಓ ಹುಬ್ಬು ಹುಬ್ಬು.
ಏನು ನಿನ್ನ ಸಂಪಿಗೆ ಹೂವಿನಂತ ಭೂಗು
ಬೂಗ ಭಗವಾನೆ
ಭೋಗ ಭೋಗ.
ಮೂಗು
ಸಾಣದಿತ್ತಂದ್ರ ಮೂಗದ, ಅಗಲಿತ್ತಂದ್ರ ಭೋಗ ಅದು.
ಹೆಂಗ?
ಏನು ನಿನ್ನ ತೊಂಡೆ ಹಣ್ಣಿನಂತ ಆತು.
ತುಟಿ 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 ತುಟಿ.
ಏ ನಿನ್ ನಾ ಅದನ್ನ ಅನ್ನವಿದ್ದೆ, ಭಾಳ ಅವಸರ ಮಾಡ್ತೀಯಪ್ಪ.
ಹ್ಞೂ.
ये तेरे आंखें, ये तेरे चेहरा, ये तेरे होठ, कितना फुर्सत से बनाया बनाने वाला तुझे। कितना हसीन चेहरा, कितनी प्यारी आंखें, कितना हसीन चेहरा, कितनी प्यारी आंखें, कितनी प्यारी आंखें हैं, आंखों से झलकता प्यार। कुदरत ने बनाया होगा फुर्सत से तुझे मेरे यार, कुदरत ने बनाया होगा फुर्सत से तुझे मेरे यार।
ಅಲ್ಲಿ ಹಾಡ ಎಷ್ಟು ಚಂದ ಹಾಡಿ ಮತ್ತೆ ಒಟ್ಟು ನಿಮ್ಮ ಕ್ರಾಸಿಂಗ್ ಹೋಗ್ಯಾವ.
ಅಯ್ಯ, ಎಲ್ಲಿ ಎಲ್ಲಿ ಹೋದ್ರ ನಮ್ಮ ಸರ್ಕಲ್ಗೆ ನಾವು ಬಂದು ಬಿಡ್ಬೇಕಪ್ಪ.
ಏ ಚಲೋ ಐತಿಲ್ಲ.
ಮಾಮ, ಇದು ಬರ್ತೇನೆ ತಗಡಿನ ಸಂದ್ಯಾಗ
ಹಾ, ಎದಕ್ಕ?
ಚಕ್ಕ ಆಡಕ.
ಏ ಒಲಿಪ್ಪ, ನಂದು ಅರ್ಜೆಂಟ್ ಕೆಲಸ ಐತಿ.
ಅಯ್ಯ, ಬರಲ್ಲ ಅಂದ್ರೆ ಅದೇನು ಗುಳು ಗುಳು ಮಾಡಿ ಗಿಚ್ಚಕ್ಕಂತ ಹಾಕಿಬಿಡುದು ಹಿಂಗ.
ಹಾ, ಒಲೆ ಒಲೆ.
ಮಾಮ, ಇನ್ನೊಂದು ಆಟ ಆಡಮ್ಮ.
ಯಾವುದು?
ನಾ ಹಿಂಗೆ ತಳ ಮಕ್ಕೋತೀನಿ, ಎರಡು ಕಾಲು ಎತ್ತೀನಿ, ಮ್ಯಾಗ ಆನೆ ಬಂತಂದ ಆನೆ
ನನಗೆ ಟೈಮ್ ಇಲ್ಲ ಈಗ. ಓ ಆಟ.
ಏ ಇದು ಆನೆ ಬಂತಂದ.
ಏ ಒಲೆ ಒಲೆ.
ಮೊದಲು ಖಾಯಂ ಬರ್ತಿದ್ದಿ, ಈಗ ಯಾಕೆ ಒಲ್ಲೇನಾಕತ್ತಿ?
ಈ ಗೌಡ್ರ ಮನೆ ಬಿಟ್ಟು ಬೇರೆ ಮನ್ಯಾಗ ಇದೀವಲ್ಲ ನಾವು, ಅದಕ್ಕೆ.
ನೀ ಯಾವಾಗ ಒಂದು ಮನ್ಯಾಗಿರ್ತೀನಿ?
ಹೌದಾ?
ಒಂದು ಸಾಲ ಒಂದು ಭಾಳ ಆಗ್ಯದ ಮನೆ ಮನೆ.
ಹಾಂ, ಗೊತ್ತಾಗೈತಿಲ್ಲ. ಯಾ ನಮ್ಮನೆ ಕೆಡಿಸ್ತಿಲ್ಲ, ಊರಾಗ ಹಂದಿಗಳು ಕಮ್ಮಿ ಆಗ್ಯಾವ ಅಂತ ನೀನು ಹಿಡ್ಕೊಂಡು ಹಿಡ್ಕೊಂಡು ಹೋಗಿದ್ದಾರೆ.
ನೀವು ಅಲ್ಲಿ ಅಂದ್ರೆ ಬಿಡು, ನಮ್ಮ ಮಾಮಗಳು ತೋರ್ರೆ ಮಾಮ. ಒಲ್ಲೆ ಒಲ್ಲೆ ಅಂದವನ್ ಮನಸ್ಸು ಅಲ್ಲೇ ಅಂತ.
ಈ ಮ್ಯಾನೇಜರು ಈ ದಾದ್ಯಾಂದು ಏನೋ ಒಂದು ಹಕೀಕತಿ ಇದ್ದಂಗೆ ಕಾಣಿಸುತ್ತೆ. ಗೊತ್ತಾಗತ್ತೆ.
ಏಸ್ ಮಂದಿ ನೀವು ಅಣ್ತಂಬ್ರ?
ಇಬ್ರು.
ನಾಲ್ಕು ಮಂದಿ ಇದ್ರ ಏನ್ ಹರ್ಕೊಂತಿದ್ರಿ?
ಆ ಹರ್ಕೊಳ್ಳೋರ್ಗೆ ಎಷ್ಟು ಮಂದಿ ಅಂತಮ್ರ ಆಟ ಹಚ್ಚಿರೇನ ಅವನವನ. ಹೋಲ್ ಬಿಡ್ರಿ, ಇಂದಿಲ್ಲ ನಾಳೆ ಸತ್ಯ ಏನನ್ನೋದು ಗೊತ್ತಾಗತ್ತೆ. ಓ ಬಂತಲ್ಲ ನಮ್ಮ ಗಾಡಿ, ಇದು ಬ್ರೇಕ್ ಇಲ್ಲಾರ ಗಾಡಿ ಎಲ್ಲಿ ನಿಂದಿರ್ತೈತಿ ಏನು? ಚಂದುಳ ಚಲಬಿ ನನ್ನ ಹುಡುಗಿ, ಹೊಕ್ಕಿಳ ಹೈಸ್ಕೂಲ ಸಾಲಿಗಿ, ಕೈ ಕೊತ್ತ ನಿಲ್ಲವ ಹಾದಿಗಿ, ಹಾಕಿದೊಂದು ಚಂದನ ಸ್ಮೈಲಿಗೆ. ಚಂದುಳ ಚಂದುಳ ಚಲಬಿ ನನ್ನ ಹುಡುಗಿ, ಹೊಕ್ಕಿಳ ಹೈಸ್ಕೂಲ ಸಾಲಿಗಿ, ಕೈ ಕೊತ್ತ ನಿಲ್ಲವ ಹಾದಿಗಿ, ಹಾಕಿದೊಂದು ಚಂದನ ಸ್ಮೈಲಿಗೆ. ರಿಬ್ಬನ ಕಟ್ಟಿಕೊಂಡ ನಿಬ್ಬನ ಎತ್ತಿ ನಂಗ ಬರ್ತಿದಳು, ಆಕಿ ಕುನುಕೊತ ಬರ್ತಿದಳು. ಪುತ್ತೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಪುತ್ತೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲ ಬಲು ದೂರ. ಓ
ಗಟ್ಟಿ ಬಂಗಾರ ಐತಿ ಮಾವ ನಿನ್ನ ಮನಸ, ಮುಟ್ಟಿ ನೋಡಿದರ ಬೀಳ್ತಾವ ನೂರು ಕನಸ. ಗಟ್ಟಿ ಬಂಗಾರ ಐತಿ ಮಾವ ನಿನ್ನ ಮನಸ, ಮುಟ್ಟಿ ನೋಡಿದರ ಬೀಳ್ತಾವ ನೂರು ಕನಸ. ಮೈ ಮುಟ್ಟಿ ಕೈ ಮುಟ್ಟಿ ಕುದುರೆ ಹಂಗ ಕುಣಸ, ಗಟ್ಟಿ ಬಂಗಾರ ಐತಿ ಮಾವ ನಿನ್ನ ಮನಸ.